ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ನಾನು ಶ್ರೀಮಂತ ಡ್ಯಾಡ್ ಜೊತೆಗೆ ಇದ್ದಾಗ ಅವರು ಈ ವಿಚಾರವನ್ನು ಪ್ರತಿ ಸಲ ನನ್ನ ಮನಸ್ಸಿಗೆ ನಾಟುವಂತೆ ಹೇಳುತ್ತಿದ್ದರು. ನಾನು ಈಗಾಗಲೇ ಹೇಳಿದೆ ಹಾಗೆ ನನ್ನ ಶಿಕ್ಷಿತ ಡ್ಯಾಡ್ ಪುಸ್ತಕವನ್ನು ಓದುವುದರ ಮಹತ್ವ ಹೇಳುತ್ತಿದ್ದರು. ಅದೇ ವೇಳೆ ನನ್ನ ಶ್ರೀಮಂತ ಡ್ಯಾಡ್ ವಿತ್ತೀಯ ಸಾಕ್ಷರತೆಯಲ್ಲಿ ಪ್ರಾವೀಣ್ಯತೆಯನ್ನು ಪಡೆಯುವುದಕ್ಕೆ ಒತ್ತು ನೀಡುತ್ತಿದ್ದರು. ನೀವು ಅಂಪೈರ್ ಸ್ಟೇಟ್ ಬಿಲ್ಡಿಂಗ್ಗಳನ್ನು ನಿರ್ಮಿಸುವುದಕ್ಕೆ ಹೊರಟರೆ ಮೊತ್ತಮೊದಲು ನೀವು ಒಂದು ಆಳವಾದ ಕುಳಿಯನ್ನು ತೋಡಬೇಕು ಮತ್ತು ಶಕ್ತಿಯುತವಾದ ಪಂಚಾಂಗವನ್ನು ಹಾಕಬೇಕು. ನೀವು ಉಪನಗರಿಯ ಸರಹದ್ದಿನಲ್ಲಿ ಮನೆಯನ್ನು ಕಟ್ಟಿಸಬೇಕೆಂದಿದ್ದಲ್ಲಿ ಬರೀ 6 ಇಂಚಿನ ಕಾಂಕ್ರೀಟ್ ಸ್ಲ್ಯಾಬನ್ನು ಹಾಕಿದರೆ ಸಾಕಾಗುತ್ತದೆ. ಬಹುತೇಕ ಜನರು ಶ್ರೀಮಂತರಾಗುವುದಕ್ಕೆ 6 ಇಂಚಿನ ಸ್ಲ್ಯಾಬ್ನ ಮೇಲೆ ಅಂಪೈರ್ ಬಿಲ್ಡಿಂಗ್ಗಳನ್ನು ನಿಲ್ಲಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದಾರೆ. ನಮ್ಮ ಸ್ಕೂಲ್ ತಂತ್ರ ಕೃಷಿ ಯುಗದಲ್ಲಿ ನಡೆದಿತ್ತು ಮತ್ತು ಅವರು ಇಂದಿಗೂ ಯಾವುದೇ ಅಡಿಪಾಯವಿಲ್ಲದ ಮನೆಯ ಮೇಲೆ ಭರವಸೆ ಹೊಂದಿದ್ದಾರೆ. ಮಕ್ಕಳು ಶಾಲಾ ಕಾಲೇಜುಗಳಿಂದ ಹೊರಬರುವಾಗ ಅವರ ಬಳಿಯಲ್ಲಿ ಯಾವುದೇ ವಿತ್ತೀಯ ತಳಪಾಯವಿರುವುದಿಲ್ಲ. ಒಂದು ದಿನ ಉಪನಗರದ ಕಟ್ಟಡದಲ್ಲಿ ಅವರಿಗೆ ನಿದ್ದೆ ಬಾರದೆ ಇರುವಾಗ ಅವರು ಅಮೆರಿಕದ ಕನಸನ್ನು ಕಾಣುತ್ತಾ ದೊಡ್ಡ ಸಾಲದಲ್ಲಿ ಮುಳುಗಿ ಹೋಗುತ್ತಾರೆ. ಹಾಗಾಗಿ ಹಣದ ಅದ್ಯಾವುದು ಸಮಸ್ಯೆ ಇದೀಗ ಎದುರಾಗಿದೆಯೋ ಅದರ ಉತ್ತರ ತಾನು ಫಟಾಫಟ್ ಶ್ರೀಮಂತನಾಗುವುದಕ್ಕೆ ಏನಾದರೂ ವಿಧಾನ ಶೋಧಿಸಲೇಬೇಕೆಂದುಕೊಳ್ಳುತ್ತಾರೆ. ಕಟ್ಟಡ ನಿರ್ಮಾಣ ಕಾರ್ಯ ನಡೆದಿರುತ್ತದೆ. ಅದು ವೇಗವಾಗಿ ಮೇಲಕ್ಕೇರುತ್ತದೆ ಮತ್ತು ಬೇಗನೆ ಅಂಪೈರ್ ಸ್ಟೇಟ್ ಬಿಲ್ಡಿಂಗ್ನ ಬದಲು ನಮ್ಮ ಸಮೀಪದ ಉಪನಗರದ ಬಾಗಿದ ಮೀನಾರ್ ತರಹ ಆಗಿ ಹೋಗಿರುತ್ತದೆ. ಅವರ ರಾತ್ರಿಯ ನಿದ್ದೆ ಮತ್ತೊಮ್ಮೆ ಹಾರಿ ಹೋಗಿರುತ್ತಾರೆ. ದೊಡ್ಡವರಾದ ಬಳಿಕ ನನಗೂ ಮೈಕ್ಗೂ ಎರಡು ಕಲ್ಪನೆಗಳು ಸಂಭಾವನೀಯವಿದ್ದವು. ಯಾಕೆಂದರೆ ಬಾಲ್ಯದಲ್ಲಿ ನಮ್ಮ ವಿತ್ತೀಯ ತಳಪಾಯವನ್ನು ದೃಢವಾಗಿ ಹಾಕಲಾಗಿತ್ತು. ಅಕೌಂಟಿಂಗ್ ಪ್ರಾಬ್ಲಮ್ಸ್ ಪ್ರಪಂಚದಲ್ಲಿ ಅತ್ಯಂತ ನೀರಸವಾದ ವಿಷಯವೆನ್ನಬೇಕು. ಆದರೆ ನೀವು ಬಹಳ ಹೆಚ್ಚು ಕಾಲ ಶ್ರೀಮಂತರಾಗಿ ಉಳಿಯುವುದಕ್ಕೆ ಬಯಸುತ್ತಿದ್ದಲ್ಲಿ ಇದು ಬಹಳ ಮಹತ್ವಪೂರ್ಣವಾದ ವಿಷಯವಾಗುತ್ತದೆ. ಶ್ರೀಮಂತ ಡ್ಯಾಡ್ನ ಮುಂದೆ ಇದೊಂದು ಸವಾಲಾಗಿತ್ತು. ಈ ಮಕ್ಕಳಿಗೆ ನೀರಸ ಮತ್ತು ಜಟಿಲವಾದ ಈ ವಿಷಯವನ್ನು ಹೇಗೆ ಕಲಿಸುವುದು ಅಂತ ಸವಾಲನ್ನು ಎದುರಿಸುತ್ತಾ ಅವರು ರೇಖಾಚಿತ್ರಗಳ ಮೂಲಕ ಅದನ್ನು ಸರಳವಾದ ವಿಧಾನದಿಂದ ಕಲಿಸಬಹುದೆಂದು ಅಂದಾಜು ಮಾಡಿದರು.
ನನ್ನ ಶ್ರೀಮಂತ ಡ್ಯಾಡ್ ಮೈಕ್ ಮತ್ತು ನನಗೆ ಒಂದು ಸುದೃಢವಾದ ವಿತ್ತೀಯ ಅಸ್ತಿವಾರವನ್ನು ಹಾಕಿಕೊಟ್ಟಿದ್ದರು. ಹಾಗಾಗಿ ಅವರು ನಮಗೆ ಕಲಿಸುವುದಕ್ಕೆ ಒಂದು ಸರಳ ಮಾರ್ಗವನ್ನು ಹುಟ್ಟುಹಾಕಿದರು. ಶ್ರೀಮಂತ ಮಂದಿ ಸಂಪತ್ತನ್ನು ಕೂಡಿ ಹಾಕುತ್ತಾರೆ. ಬಡವರು ಮತ್ತು ಮಧ್ಯವರ್ಗೀಯ ಜನರು ಜವಾಬ್ದಾರಿಯನ್ನು ಕೂಡಿ ಹಾಕುತ್ತಾರೆ ಮತ್ತು ಅದನ್ನೇ ಅವರು ತಮ್ಮ ಸಂಪತ್ತೆಂದು ತಿಳಿಯುತ್ತಾರೆ. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.